ನಮಸ್ಕಾರ. ಇವತ್ತು ಮತ್ತೊಂದು ಮಾತಾಡಬೇಕು ಅಂತ ಬಂದಿದ್ದೀನಿ. ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಮಾಡಿ ಇವತ್ತು ಈ ಬೇರೆ ಬೇರೆ ಪತ್ರಗಳನ್ನು ಬರ್ಕೊಳ್ತೀವಲ್ಲ ಆಸ್ತಿ ಸಂಬಂಧದ್ದು, ಅದ್ರ ಬಗ್ಗೆ ಒಂದು ಮೂಲಭೂತವಾದ ವಿಷಯಗಳ ಕುರಿತು ಯಾಕೆ ಮಾತಾಡಬಾರ್ದು ಅನ್ನಿಸ್ತು, ಮಾತಾಡೋಕ್ಕೆ ಹೊರಟಿದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಆಸ್ತಿ ಸಂಬಂಧವಾಗಿ ಬೇರೆ ಬೇರೆ ರೀತಿಯ ಪತ್ರಗಳನ್ನು ಜನ ಬರ್ಕೊಳ್ತಾರೆ, ಅದು ರಿಜಿಸ್ಟರ್ ಮಾಡಿಸ್ತಾರೆ. ಅದಂದರೆ ಕ್ರಯಪತ್ರ, ದಾನಪತ್ರ, ವಿಭಾಗ ಪತ್ರ, ವಿನಿಮಯ ಪತ್ರ, ಮತ್ತು ಹಕ್ಕು ಖುಲಾಸೆ ಪತ್ರ, ಮತ್ತು ಅಗ್ರಿಮೆಂಟ್. ಯಾವುದು ಯಾವುದೋ ಆಸ್ತಿ ಕೊಡಬೇಕಂದ್ರೆ ಅಗ್ರಿಮೆಂಟ್ ಮಾಡ್ಕೊಳ್ತಾರಲ್ಲ ಅದು, ಆಯಿತಾ. ಅಗ್ರಿಮೆಂಟನ್ನು ರಿಜಿಸ್ಟರ್ ಮಾಡಿಸಿದ್ರು ಆಯಿತು, ಮಾಡಿಸದೇ ಇದ್ರೂ ಆಯಿತು, ಸ್ವ ಸ್ವಾಧೀನ ಕೊಟ್ಟರೆ ಮಾಡಿಸ್ಬೇಕಾಗತ್ತೆ. ಇಲ್ಲದೆ ಹೋದರೂ ಕೂಡ ಅದು ಅಡ್ಮಿಸಬಲು ಎವಿಡೆನ್ಸಲ್ಲಿ ಹಾಜರು ಮಾಡ್ಬೋದು ಅಂತ ಸುಪ್ರೀಂ ಕೋರ್ಟ್ ಡಿಸಿಷನ್ ಇದೆ, ನಿಮ್ಗೆ ಹೇಳಿದ್ದೆ, ಆಯಿತಾ. ಇದರಲ್ಲಿ ನೀವು ಏನು ಮಾಡಬೇಕು ಅನ್ನೋದನ್ನು ಮೊದಲೇ ತೀರ್ಮಾನ ಮಾಡ್ಕೊಳ್ತೀರ. ಆಸ್ತಿನ ದಾನ ಕೊಡಬೇಕೆ, ಮಾರಬೇಕೆ, ಅಥವಾ ವಿಭಾಗ ಮಾಡ್ಕೋಬೇಕಾ, ಅಣ್ಣ ತಮ್ಮಂದರು ಅಕ್ಕ ತಂಗಿಯರು ವಿಭಾಗ ಮಾಡ್ಕೋಬೇಕೆ, ಅಲ್ಲ ಇದು ಯಾವುದು ವಿನಿಮಯ ಮಾಡ್ಕೋಬೇಕು, ನನ್ನ ಆಸ್ತಿನ ಅವ್ರಿಗೆ ಕೊಟ್ಟು ಅವರ ಆಸ್ತಿನ ನನಗೆ ತೊಗೊಳ್ಳೋದು, ಗೊತ್ತಾಯ್ತಾ. ಅಥವಾ ಅಗ್ರಿಮೆಂಟ್ ಫಾರ್ ಸೇಲು, ಕ್ರಯ ಒಪ್ಪಂದ ತೀರ್ಮಾನ ಮಾಡ್ಕೊಂಡು ಬರೀತೀರ. ಇದರಲ್ಲಿ ಮುಖ್ಯವಾಗಿ ಮೊದಲು ಇರಬೇಕಾದ್ದು ಯಾರು ಮಾಡಿ ಈ ಪತ್ರವನ್ನು ಮಾಡಿಕೊಡೋರು, ಯಾರ ಪರವಾಗಿ ಮಾಡಿಕೊಡ್ತಾರೆ, ಅವರ ಹೆಸರು, ವಿಳಾಸ, ತಂದೆ ಹೆಸರು, ವಯಸ್ಸಿರಬೇಕು ಅಂತೇನಿಲ್ಲ, ಮೇಜರ್ ಅಂದ್ರೆ ಆಯಿತು. ಮತ್ತು ಈಗ ಆಧಾರ್ ನಂಬರೆಲ್ಲ ಹಾಕ್ತೀವಿ, ಅದನ್ನೂ ಹಾಕ್ಬೋದು, ಫೋನ್ ನಂಬರು ಹಾಕ್ಬೋದು. ಮತ್ತು ಇದು ಯಾವುದು ನಿಮ್ಮದು ಪ್ಯಾನ್ ಕಾರ್ಡ್ ಇದ್ದರೆ ಆ ಪ್ಯಾನ್ ಕಾರ್ಡ್ ನಂಬರು ಹಾಕಬೇಕಾಗತ್ತೆ, ಬಟ್ ಟ್ಯಾಕ್ಸ್ ಪರ್ಪಸ್ಸಿಗೆ ಬೇಕಾಗತ್ತೆ, ಹಾಕಬೇಕಾಗತ್ತೆ. ಅದನ್ನು ಯಾರು ಎಷ್ಟೇ ಜನ ಇರಲಿ ಮೊದಲು ಮಾಡಿಕೊಡೋರು ಅವ್ರನ್ನ ಮೊದಲನೇ ಪಾರ್ಟಿನ ಕರಿಬೋದು. ಮಾಡಿಸ್ಕೊಳ್ಳೋರು ಅಂದರೆ ಯಾವುದೇ ಆ ಪತ್ರವನ್ನು ಯಾರ ಪರವಾಗಿ ಬರ್ಕೊಡ್ತಾ ಇದ್ರೋ ಅವ್ರನ್ನ ಎರಡನೇ ಪಾರ್ಟಿ ಅಂತ ಬರಿಬೋದು. ಅಷ್ಟು ಜನನ ಅಥವಾ ಒಬ್ಬರನ್ನ ಎರಡನೇ ಪಾರ್ಟಿ ಅಂತ ಕರಿಬೋದು, ಗೊತ್ತಾಯ್ತಾ. ಮತ್ತು ಮೂರನೇದಾಗಿ ಈ ಏನು ಆಸ್ತಿ ಯಾವುದು ಅಂಥೇಳಿ ಶೆಡ್ಯೂಲ್ ಕಾಲಮಲ್ಲಿ ಬರೀಬೇಕಾಗತ್ತೆ. ಖಾತಾ ಮನೆ ಈಗ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಥವಾ ಸಿಟಿ ವ್ಯಾಪ್ತಿಯಲ್ಲಿದ್ದರೆ ಖಾತೆ ನಂಬರು, ಯಾವ ಕ್ರಾಸು, ಯಾವ ಎಕ್ಸ್ಟೆನ್ಷನ್ನು, ಎಷ್ಟು ಅಳತೆ, ಚೆಕ್ ಬಂದಿ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಬರೀಬೇಕಾಗತ್ತೆ. ಅಥವಾ ಈ ಕೃಷಿ ಭೂಮಿ ಆದರೆ ಯಾವ ಗ್ರಾಮ, ಸರ್ವೆ ನಂಬರ್ ಏನು, ಗೊತ್ತಾಯ್ತಾ, ಎಷ್ಟು ಎಕರೆ ಎಷ್ಟು ಗುಂಟೆ ಅಥವಾ ಬರೀ ಎಷ್ಟು ಗುಂಟೆ, ಅದು ಚೆಕ್ ಬಂದಿ ಮತ್ತೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಬರ್ಕೋಬೇಕಾಗತ್ತೆ. ಇದು ಆಸ್ತಿಯ ಗುರುತಿಸುವಿಕೆ, ಯಾವ ಆಸ್ತಿ ಅಂತ ನಾಳೆ ಕನ್ಫ್ಯೂಷನ್ ಉಂಟಾಗಬಾರ್ದು ಅನ್ನೋ ಕಾರಣಕ್ಕೆ, ಆಯಿತಾ. ಮೂರನೇದು ಮತ್ತು ಸಾಕ್ಷಿಗಳ ಸಹಿ ಭಾಳ ಇಂಪಾರ್ಟೆಂಟ್ ಇರುತ್ತೆ. ಇಬ್ಬರು ಸ ಸಾಕ್ಷಿಗಳನ್ನು ಸಹಿ ಹಾಕಬೇಕಾಗತ್ತೆ. ಸಾಕ್ಷಿಗಳ ಸಹಿ ಹಾಕಿಸ್ತಿರಲ್ಲ, ಆ ಸಹಿ ಕೆಳಗಡೆ ಅವ್ರ ಹೆಸರು ವಿಳಾಸ ಬರೆದ್ರೆ ಭಾಳ ಒಳ್ಳೆಯದು. ಬರೀ ಸಾಕ್ಷಿಗಳು ಅಂತ ಬರೆದ್ಬಿಟ್ಟು ಸುಮ್ಮನೆ ಆಗಿಬಿಟ್ರೆ ಯಾರು ಅಂತ ಗೊತ್ತಾಗಲ್ಲ. ಮತ್ತು ನೀವು ಸಹಿ ಹಾಕಬೇಕಾಗತ್ತೆ. ಪ್ರತಿ ಪೇಜಿಗೂ ಯಾರು ಬರ್ಕೊಳ್ತಾರೋ ಅವರು ಮತ್ತು ಬರ್ಸ್ಕೊಳ್ಳೋರು ಸಹಿ ಹಾಕಬೇಕಾಗತ್ತೆ. ಮತ್ತು ಲಾ ಕೊನೆ ಪೇಜಲ್ಲಿ ಸಾಕ್ಷಿಗಳಿಬ್ಬರು ಹಾಕಬೇಕಾಗತ್ತೆ. ಮತ್ತು ವಿಷಯ ಏನು ವಿಷಯ ಅಂತಕ್ಕಂಥದ್ದು. ಆಮೇಲೆ ಇನ್ನೊಂದು ಮುಖ್ಯವಾಗಿ ಹೇಳ್ಬಿಡ್ತೀನಿ ನಿಮಗೆ, ನೀವು ಬೇಕಾದಷ್ಟು ಪತ್ರಗಳನ್ನ ನೋಡಿರ್ಬೋದು. ಡೀಡ್ ರೈಟ್ಗಳು ಬರ್ಕೊಡ್ತಾರೆ, ಲಾಯರ್ಗಳು ಬರ್ಕೊಡ್ತಾರೆ, ಅಥವಾ ಇನ್ಯಾರೋ ಒಂದು ತಂದು ಕೊಡ್ತಾರೆ ಫಾರ್ಮ್ಯಾಟ್ ನೋಡಿ ಅಂತ. ಆದರೆ ಇದೆಲ್ಲ ನೋಡಿದ್ರೆ ನಿಮಗೆ ಅನಿಸಿರ್ಬೇಕು ಯಾವುದೋ ಒಂದು ರೀತಿಲಿ ಬರೀಬೇಕು, ಆ ಥರ ಏನೂ ಇಲ್ಲ. ಕಾನೂನು ಏನೂ ಹೇಳಲ್ಲ ಅದ್ರ ಬಗ್ಗೆ. ಮುಖ್ಯವಾದ ಸಂಗತಿಗಳು ಏನಿರಬೇಕೋ ಅದಿದ್ದರೆ ಆಯ್ತಷ್ಟೇ, ಗೊತ್ತಾಯ್ತಾಗ? ಅದಕ್ಕೇನು ತುಂಬ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರು ಕೊಡೋರು, ಯಾರು ತೊಗೊಳ್ಳೋರು, ಕ್ರಯಪತ್ರ ಅಂತ ಇಟ್ಕೊಳ್ಳಿ, ಯಾರು ಮಾರೋರು, ಯಾರು ಕೊಳ್ಳೋರು, ಮತ್ತು ಅದರ ಬೆಲೆ ಎಷ್ಟು, ಸಂದಾಯ ಆಗಿದೆಯಾ, ಹೇಗೆ ಸಂದಾಯ ಆಗಿದೆ, ಗೊತ್ತಾಯ್ತಾ? ಮತ್ತು ಆಸ್ತಿಯ ಸ್ವಾಧೀನವನ್ನು ವಹಿಸಿಕೊಟ್ಟಿರ್ತಾನೆ ಇವತ್ತೇ ಅಂತ ಬರಿಬೇಕಾಗತ್ತೆ. ಮತ್ತು ಯಾವ ಕಾರಣಕ್ಕೆ ಮಾರ್ತಾ ಇದ್ದೀರಾ ಅಂತ ಬೇಕಾದ್ರೆ ಹೇಳ್ಬೋದು, ಅಥವಾ ಹೇಳದೇ ಇದ್ರೂ ಏನು ತೊಂದರೆ ಇಲ್ಲ. ಈ ಥರನೇ ಬರಿಬೇಕು, ಇದೇ ಪ ಶಬ್ದವನ್ನೇ ಉಪಯೋಗಿಸ್ಬೇಕು, ಆ ಥರ ಏನೂ ಇಲ್ಲ. ನಿಮಗೆ ಇಷ್ಟ ಬಂದ ರೀತಿಯಲ್ಲಿ. ಆದರೆ ಗ್ರಾಮರ್ ವೈಸು, ವ್ಯಾಕರಣ ವೈಸ್ ನಿಮ್ಗೆ ಹೇಳಬೇಕು ಅಂತ ಇಂಗ್ಲೀಷಲ್ಲಿ ಹೇಳ್ತಾರಲ್ಲ, first person, second person, third person ಅಂತ. ಕನ್ನಡದಲ್ಲಿ ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ ಅಂತ ಗೊತ್ತಾ ನಿಮಗೆ? ನಾನು ಇಂಥ ಇದನ್ನು ಯಾಕೆ ಮಾಡ್ಕೊಡ್ತಾ ಇದ್ದೀನಿ, ನಾನು ನಾನು ಅಂತ ಹೇಳ್ತಾ ಹೋದ್ರಾಯ್ತು. ಅಂದರೆ ಅದು ಪ್ರಥಮ ಪುರುಷ. ಯಾವುದರಲ್ಲಿ? ಇಂಗ್ಲೀಷಲ್ಲಿ ಫಸ್ಟ್ ಪರ್ಸನ್ ಅಂತ ಕರಿತೀವಿ, ಐ ಅಂತ ಕರಿತೀವಲ್ಲ. ನಾನು ನಾನೇಕೆ ಈ ಪತ್ರ ಮಾಡ್ಕೊಡ್ತಾ ಇದ್ದೀನಿ, ನಾನು ಇಂಥವ್ರು ಮಾಡಿದ್ದೀನಿ, ಇಂಥವ್ರಿಗೆ ಮಾರ್ತಾ ಇದ್ದೀನಿ, ಹೀಗಿದೆ ಅಂತ ಹೇಳೋದು. ಅಥವಾ ಮೂ ಇದು ಎಂಥ ಮಧ್ಯಮ ಪುರುಷ ಅಂದರೆ ಅವರು ಅವರು ಅವ್ರಿಗೆ ಇದು ಮಾಡ್ಕೊಡ್ತಾ ಇದ್ದೀನಿ, ಅವ್ರು ಹಾಗಿದೆ ಹೀಗಿದೆ ಅಂತ ಹೇಳೋದು. ಅಥವಾ ಎಲ್ಲೋ ಒಂದು ಕಡೆ ಬಂದಾಗ ಮೂರನೇ ವ್ಯಕ್ತಿ ಅಂದರೆ ಈ ಪ್ರಥಮ ಪುರುಷನ ಸ್ಥಾನದ ರೀತಿಲಿ ಬರೆಯೋದು ಅಂದರೆ ಥರ್ಡ್ ಪರ್ಸನ್ನು, ಆಯಿತಾ? ನಾನು ಅಂದರೆ ಪ್ರಥಮ ಪುರುಷ, ಅವರು ಅಂದರೆ ದ್ವಿತೀಯ ಪುರುಷ. ಪ್ರಥಮ ಪುರುಷ ಅಂದ್ರೇನು? ಅವರು ಅನ್ನೋದು. I, they or she, we ಅಂತ, ಗೊತ್ತಾಯ್ತಾ? ಇದನ್ನು ಅರ್ಥ ಮಾಡ್ಕೊಳ್ಳಿ. ಈ ಥರದಲ್ಲಿ ಬರೀಬೋದು. ಆಮೇಲೆ ಹೇಳ್ಬಿಡ್ತೀನಿ ಕೇಳಿ, ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಬೇಜಾರಾಗಬೇಡಿ. ಇದೇ ಥರ ಬರೀಬೇಕು ಆ ಥರದ್ದೇನೂ ಫಾರ್ಮ್ಯಾಟ್ ಇಲ್ಲ. ಒಟ್ಟಲ್ಲಿ ಈ ಅಂಶಗಳು ಇರಬೇಕಷ್ಟೇ, ಗೊತ್ತಾಯ್ತಾ? ಇದನ್ನು ಮತ್ತೆ ಮಾರಬೇಕಾದ್ರೆ ನೀವು ಬೆಲೆ ಎಷ್ಟು ಕಟ್ತೀರೋ, ಬ ಆ ಎಸ್ ಆರ್ ವ್ಯಾಲ್ಯೂಯೇಷನ್ ಇರುತ್ತೆ, ಸಬ್ ರಿಜಿಸ್ಟ್ರಾರ್ ವ್ಯಾಲ್ಯೂ ಸರ್ಕಾರದ್ದು ಎಷ್ಟು ದುಡ್ಡು ಅಂತ, ಅದಕ್ಕೆ ಹತ್ತು ಲಕ್ಷ ರೂಪಾಯಿ ಕೊಡಲೇಬೇಕು ಅಂತಿರುತ್ತೆ. ನೀವು ಐದು ಲಕ್ಷ ರೂಪಾಯಿ ಕೊಂಡ್ಕೊಳ್ತೀರಾ ಅಂತ ಇಟ್ಕೊಳ್ಳಿ ಆಸ್ತಿನ, ಐದು ಲಕ್ಷ ಅಂತಾರೆ ಬರೀರಿ. ಆದರೆ ನಿಮ್ಮ ಸ್ಟ್ಯಾಂಪ್ ಡ್ಯೂಟಿ ಮಾತ್ರ ಹತ್ತು ಲಕ್ಷ ಕೊಡಬೇಕು, ಆಯಿತಾ? ದಾನಪತ್ರ, ಈಗ ದಾನಪತ್ರನೂ ಅಷ್ಟೇ, ಯಾರು ಬರೆಯೋರು, ಹೆಸರು ವಿಳಾಸ, ಯಾರು ಬರೋ ಬರೀತಾ ಇದ್ದೀರಾ, ಹೆಸರು ವಿಳಾಸ, ಯಾವ ಆಸ್ತಿ, ಮತ್ತು ಯಾಕೆ ಕೊಡ್ತಾ ಇದ್ದೀರಾ, ಪ್ರೀತಿ ವಿಶ್ವಾಸ ದ್ಯೋತಕವಾಗಿ, ಅಥವಾ ಏನೋ ಸಹಾಯ ಮಾಡಿದ್ರು ಅಂತನೋ, ನನ್ನ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಮಕ್ಳಿಗೆ ಕೊಡೋದು, ಅಥವಾ ಮೂರನೇ ವ್ಯಕ್ತಿ ಕೊಡೋದು, ಏನೋ ಒಂದು ಅದನ್ನು ವಿಷಯ ಅದು ಬರೀರಿ. ಅದು ಮಧ್ಯಭಾಗದಲ್ಲಿ ಬರಲಿ, ಬಾಡಿನಲ್ಲಿ ನಿಂತೀವಲ್ಲ ಅದು. ಕೊನೆಗೆ ಮತ್ತೆ ಚೆಕ್ ಬಂದು ಇದ್ದೇ ಇದೆ, ಸಾಕ್ಷಿಗಳಿದ್ದೇ ಇದ್ದಾರೆ, ಆಯಿತಾ? ಮೂರನೇ ವಿಭಾಗ ಪತ್ರ ಎಷ್ಟು ಜನ ಬೇಕಾದ್ರೆ ಸೇರಿಸ್ಕೊಳ್ಳಿ.
ಅಲ್ಲಿ ಏನಾಗುತ್ತೆ, ಮೊದಲನೇ ಪಾರ್ಟಿ, ಎರಡನೇ ಪಾರ್ಟಿ, ಮೂರನೇ ಪಾರ್ಟಿ ಅಂತ ಹಾಕಿ ಯಾರ್ಯಾರಿಗೆ ಶೆಡ್ಯೂಲ್ ಕೊಡ್ತೀರೋ ಒಂದನೇ ಶೆಡ್ಯೂಲು, ಎರಡನೇ ಶೆಡ್ಯೂಲು, ಮೂರನೇ ಶೆಡ್ಯೂಲು, ಗೊತ್ತಾಯ್ತಾ? ಹಕ್ಕೇನಾರ ಬಿಟ್ಟು ಕೊಡೋದ್ರೆ ಅಲ್ಲೇ ಬರ್ಕೊಂಡ್ಬಿಡ್ಬೋದು. ಹಕ್ಕು ಖುಲಾಸೆ ಪತ್ರ ಸಪ್ರೇಟಾಗಿ ಬರೀಬೇಕಾದ ಅವಶ್ಯಕತೆ ಇಲ್ಲ. ಹಣ ಕೊಡಿದ್ರೆ ಹಣ ಬರೀರಿ, ಹಣ ಕೊಡಲಿಲ್ಲ ಅಂದರೆ ಇವ್ರಿಗೆ ಹಣ ಕೊಟ್ಟಿಲ್ಲ, ತಮ್ಮ ಹಕ್ಕುಗಳನ್ನು ನಮ್ಮ ಪರವಾಗಿ ಬಿಟ್ಕೊಟ್ಟಿದ್ದಾರೆ ಅಂತಾರೆ, ಒಬ್ಬರು ಪರವಾಗಿ ಬಿಟ್ಕೊಟ್ಟಿದ್ದಾರೆ ಅಂತ ಬರೀರಿ. ಹಂಚ್ಕೊಂಡಿದ್ದೀವಿ, ಇವತ್ತೇ ಆಯಾ ಆಸ್ತಿಯ ಸ್ವಾಧೀನವನ್ನು ವಹಿಸ್ಕೊಂಡಿರ್ತೀನಿ ಅಂತ ಬರೀಬೇಕಾಗತ್ತೆ. ದಾನಪತ್ರದಲ್ಲೂ ಅಷ್ಟೇ ಸ್ವಾಧೀನ ಕೊಟ್ಟಿದ್ದೀನಿ ಬರೀಬೇಕಾಗತ್ತೆ. ಮತ್ತು ಚೆಕ್ ಬಂದು ಬರ್ದ ಬರೀತೀರ ಪ್ರತಿಯೊಂದು ಆಸ್ತಿ ಇದಕ್ಕೂ ಯಾವುದಕ್ಕೆ ಏನೋ ಯಾರ್ಯಾರಿಗೆ ಅಲಾಟ್ ಆಗಿರುತ್ತಲ್ಲ, ಕೊಟ್ಟಿರ್ತೀರಲ್ಲ ಅವ್ರವ್ರ ಶೇರು, ಆಯಾ ಶೇರಿಗೆ ಸರ್ವೆ ನಂಬರು ಚೆಕ್ ಬಂದಿ ಹಾಕಿದರೆ ಭಾಳ ಒಳ್ಳೆಯದು, ಇಲ್ಲವ್ರು ತೊಂದರೆ ಆಗತ್ತೆ. ಆಯಿತಾ? ಇದೊಂದು. ಮತ್ತು ವಿನಿಮಯ ವಿನಿಮಯ ಪತ್ರ ಮಾಡ್ಕೊಳ್ತೀರ, ನಿನ್ನ ಆಸ್ತಿನ ನಿಮ್ಮ ಆಸ್ತಿ ನಂಗೆ ಕೊಡೋದು, ನನ್ನ ಆಸ್ತಿ ನಿಮಗೆ ಕೊಡ್ತಕ್ಕಂಥದ್ದು, ಇಷ್ಟೇ. ಅದರಲ್ಲೂ ಮೊದಲನೇ ಪಾರ್ಟಿ, ಎರಡನೇ ಪಾರ್ಟಿ, ನನ್ನ ನಾನು ಈ ಶೆಡ್ಯೂಲ್ ಒನ್ನಲ್ಲಿರ್ತಕ್ಕಂಥ ಆಸ್ತಿ ಏನಿದೆ ಅದು ನನಗೆ ಸೇರಿದ್ದು, ನಾನು ಸಂಪೂರ್ಣ ಮಾಲೀಕನಾಗಿದ್ದೀನಿ. ಎರಡನೇ ಶೆಡ್ಯೂಲಿಗೆ ಅವ್ರ ಮಾಲೀಕರಾಗಿದ್ದಾರೆ. ಇವತ್ತು ನಾವು ತೀರ್ಮಾನ ಮಾಡಿಕೊಂಡು ವಿನಿಮಯ ಮಾಡ್ಕೊಳ್ತಾ ಇದ್ದೀನಿ, ನನ್ನ ಆಸ್ತಿನ ಅವ್ರಿಗೆ ವಹಿಸ್ತಾ ಇದ್ದೀನಿ, ಅವ್ರ ಆಸ್ತಿ ನಂಗೆ ಬಂದಿದೆ, ಇವತ್ತಿಂದ ಅವ್ರ ಮಾಲೀಕರು ಈ ಆಸ್ತಿಗೆ, ಇನ್ನು ಮುಂದೆ ನಾನು ಮಾಲೀಕತ್ವ ಹೋಗುತ್ತೆ, ಆ ಎರಡನೇ ಆಸ್ತಿಗೆ ನಾನು ಮಾಲೀಕ ಆಗ್ತೀನಿ ಅಂತ ಬರ್ಕೊಂಡ್ರಾಯ್ತು. ಇಷ್ಟು ಬಹಳ ಮೂಲಭೂತವಾಗಿ ಬರೀತಕ್ಕಂಥದ್ದು. ಮತ್ತು ಈ ಈ ಪತ್ರಗಳನ್ನು ಬರಿಬೇಕಾದ್ರೆ ಕೆಲವು ನಿಯಮಗಳು ಅಂದರೆ ಬಹಳ ಸರಳವಾದ ನಿಯಮಗಳು ಏನಂದರೆ, ಈಗ ಬರೀತಾ ಇರ್ಬೇಕಾದ್ರೆ ಕಾರಣ ಯಾಕೆ ಅಂತ ನಾನು ಹೇಳಿದೆ. ಕ್ರಯ ಪತ್ರದಲ್ಲಿ ನೀವು ಕೊಡ್ತೀರ ಸಾಮಾನ್ಯ ನಿಮ್ಮ ಖರ್ಚು ವೆಚ್ಚಗಳನ್ನ ನುಗ್ಸೋದಕ್ಕೆ ಅಥವಾ ಮನೆಗೆ ಮದುವೆ ಮಾಡಿಕೊಡೋದಕ್ಕೆ ಅಥವಾ ಇನ್ನೇನೋ ಮನೆ ಕಟ್ಸೋದಕ್ಕೆ ಇತ್ಯಾದಿ ಬರೀತೀರಾ. ದಾನಪತ್ರನೂ ಅಷ್ಟೇ ಯಾಕೆ ಬರೀತೀರಾ ಅಂತ ಹೇಳಿ ಕಾರಣ ಕೊಡಬೇಕಾಗತ್ತೆ. ಮತ್ತು ವಿಲ್ ಬರೀತೀರಲ್ಲ, ವಿಲ್ ಬರೀತಾ ನಿಮ್ಮ ಕುಟುಂಬದ ಸದಸ್ಯರ ಪರವಾಗಿ ಬರೀದೋ ಹೋದರೆ, ಅಂದರೆ ಹೆಂಡತಿ ಮಕ್ಕಳ ಪರವಾಗಿ ಬರೀದೆ, ಯಾರ್ದೋ ಮೂರನೇವ್ರ ಪರವಾಗಿ ಬರೀದಿದ್ರೆ, ಅಥವಾ ಸ್ವಲ್ಪ ಹೆಂಡತಿ ಮಕ್ಕಳ ಪರವಾಗಿ ಬರೆದು ಮೂ ಸ್ವಲ್ಪ ಇನ್ನು ಭಾಗ ಉಳಿಕೆ ಭಾಗವನ್ನು ಮೂರನೇ ಪಾರ್ಟಿಗೆ ಬರೀದಿದ್ರೆ ಯಾಕೆ ಇವ್ರಿಗೆ ಬರೀತಾ ಇಲ್ಲ, ಕುಟುಂಬದ ವ್ಯಕ್ತಿಗಳಿಗೆ ಮೂರನೇ ವ್ಯಕ್ತಿಗೆ ಯಾಕೆ ಬರೀತಾ ಇದ್ದೀರಾ ಅಂತ ಕಾರಣ ಕೊಡಬೇಕಾಗತ್ತೆ. ಗೊತ್ತಾಯ್ತಾ? ಯಾಕಂದರೆ ನಾಳೆ ನಿಮ್ಮ ನೀವು ಬರೆದ್ರದ ಬಗ್ಗೆ ಅನುಮಾನ ಬರಬಾರ್ದು. ನಾವು ಮೊನ್ನೆ ವಿಡಿಯೋ ಮಾಡಿ ಹೇಳಿದ್ದೀನಿ ನಿಮಗೆ, ಸುಪ್ರೀಂ ಕೋರ್ಟ್ ಡಿಸಿಷನ್ ಬಂದಿದೆ ಅಂತ ಹೇಳಿ. ಆದ್ದರಿಂದ ಇದನ್ನೆಲ್ಲ ತಾವು ಗಮನಿಸಬೇಕಾಗತ್ತೆ. ಮತ್ತು ಇದೆಲ್ಲ ಬರೆದ್ಬಿಟ್ಟು ನೀವು ಆನ್ಲೈನಲ್ಲಿ ಅಪ್ಲೋಡ್ ಮಾಡಿಬಿಟ್ಟು ಹೋಗಿ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಇದು ಬೇರೆ ಬೇರೆ ಪತ್ರಗಳನ್ನು ಬರೀತಕ್ಕಂಥದ್ದು ಹೇಗೆ ಮತ್ತು ಏನೇನು ಅದರಲ್ಲಿ ಮುಖ್ಯವಾಗಿರಬೇಕು ಮತ್ತು ಹೇಗೆ ರಿಜಿಸ್ಟರ್ ಮಾಡ್ಕೋಬೇಕು, ಭಾಳ ಸಿಂಪಲ್ ವಿಚಾರ. ಅದು ಆನ್ಲೈನಲ್ಲಿ ಸಬ್ಮಿಟ್ ಮಾಡಿಬಿಟ್ರೆ ಮುಗೀತು, ಅಲ್ಲಿ ರಿಜಿಸ್ಟರ್ ಆಗುತ್ತೆ ನಿಮ್ಮ ಕೋರ್ಟ್. ಅದೆಷ್ಟು ಅಲ್ಲೇ ತೋರಿಸುತ್ತೆ ನಿಮಗೆ, ಯಾವುದರಲ್ಲಿ ಕಾವೇರಿನಲ್ಲಿ ಎಷ್ಟು ಇದು ಸ್ಟ್ಯಾಂಪ್ ಡ್ಯೂಟಿ ಕೊಡಬೇಕಾಗತ್ತೆ ಅಂಥೇಳಿ ಕೊಟ್ಬಿಡ್ಬೇಕು, ಕಟ್ಟಿಬಿಟ್ಟು ಮಾಡ್ಕೋಬೋದು ಒಂದು. ಮತ್ತು ಎರಡನೇದಾಗಿ ಅಲ್ಲ, ಮತ್ತೊಂದು ಮುಖ್ಯವಾದ ವಿಷಯ ಅಂದರೆ, ಮತ್ತೆ ಹೇಳ್ತಾ ಇದ್ದೀನಿ ನಾನು, ಇಂಥದೇ ಭಾಷೆ ಬರೀಬೇಕು ಅಂತಿಲ್ಲ, ಕನ್ನಡ ಅಥವಾ ಇಂಗ್ಲೀಷ್ ಯಾವುದ್ರಲ್ಲಾರು ಬರ್ಕೋಬೋದು, ಏನು ತೊಂದರೆ ಇಲ್ಲ. ಹೀಗೆ ಬರೀಬೇಕು ಅಂತಿಲ್ಲ, ನೀವು ಯಾವ ಥರದಲ್ಲಾದರೂ ಬರೀರಿ, ಆ ಅರ್ಥ ಕೊಡಬೇಕು. ಅಂದರೆ ಪಾರ್ಟಿಗಳ ಉದ್ದೇಶ ಏನು, ಇವ್ರು ಮಾರಕ್ಕೆ ಹೊರಟಿದಾರೋ, ದಾನ ಮಾಡೋಕ್ಕೆ ಹೊರಟಿದಾರೋ, ಅಥವಾ ಹಕ್ಕು ಖುಲಾಸೆ ಮಾಡೋಕ್ಕೆ ಹೊರಟಿದಾರೋ, ಅಥವಾ ವಿಭಾಗ ಮಾಡ್ಕೊಳಕ್ಕೆ ಹೊರಟಿದಾರೋ ಗೊತ್ತಾಗಬೇಕು. ಗೊತ್ತಾಯ್ತಾ? ಆದ್ದರಿಂದ ನೀವು ಆ ಒಂದು ಪತ್ರಕ್ಕೆ ಏನು ಹೆಸರು ಕೊಡ್ತೀರೋ ಅದಕ್ಕೆ ಅನುಗುಣವಾಗಿ ಒಳಗಡೆ ಒಕ್ಕಣೆ ಇರಬೇಕು. ಯಾಕಂದರೆ ಒಕ್ಕಣೆ ನೋಡೋದು ಒಂಥರ, ಪತ್ರ ಹೆಸರು ಬೇರೆ ಬೇರೆ ಬರೆಯೋದು ಬೇಡ, ಬರೀರಿ, ಏನು ತೊಂದರೆ ಇಲ್ಲ. ನಿಮ್ಮ ನಿಮ್ಮ ಮನೆಗಳಲ್ಲಿ ಅಥವಾ ಏನು ಬರೀತೀರೋ ಅದೇ ಬರೀರಿ, ಏನು ತೊಂದರೆ ಇಲ್ಲ. ಈಗ ನಮ್ಗೆ ಮೊದಲಿಂದ ನಮಗೆ ದಾನಪತ್ರ, ಇದಕ್ಕೆ ಯಾವುದಕ್ಕೆ ಗಿಫ್ಟ್ ಡೀಡಿಗೆ ದಾನಪತ್ರ ಅಂತ ಬರೀತಾರೆ. ನಂಗೆ ಇವಾಗ ಅದ್ರ ಬಗ್ಗೆ ತಕರಾರಿದೆ, ದಾನಪತ್ರ ಅಂತ. ಆ್ಯಕ್ಚುಲಿ ಉಡುಗೊರೆ, ಗಿಫ್ಟ್ ಅಂದರೆ ಉಡುಗೊರೆ ಅಪ್ಪ, ಉಡುಗೊರೆ ಪತ್ರ ಅಂತ ಬರೀಬೇಕು. ಯಾಲ್ಲ ಯಾವುದೋ ಕಾಲದ ದಾನ ದಾನ ಅಂತ ಬರೆದಿದ್ದಾರೆ, ದಾನ ಅಲ್ಲ ಅದು ಆ್ಯಕ್ಚುಲಿ. ಆದ್ದರಿಂದ ಉಡುಗೊರೆ ಪತ್ರ ಅಂತ ಬರ್ಕೊಂಡ್ರೆ ಭಾಳ ಒಳ್ಳೇದು ಅನಿಸುತ್ತೆ. ಯೋಚನೆ ಮಾಡಿ ಒಂದು. ಅವ್ರು ಏನು ಮಾಡಿದ್ರು ರಿಜಿಸ್ಟರ್ ಮಾಡಿಕೊಡ್ತಾರೆ, ಏನು ತೊಂದರೆ, ತಲೆ ಕೆಡಿಸ್ಕೊಳ್ಳೋದು ಬೇಡ. ಆದರೆ ಬರೀತಾ ಸ್ಪಷ್ಟತೆ ಇರಬೇಕು, ಯಾಕೆ ಬರಿತಾ ಇದ್ದೀನಿ, ಏನು ಕಾರಣ, ಯಾರ ಪರವಾಗಿ ಬರಿತಾ ಇದ್ದೀನಿ ಅಂತಕ್ಕಂಥದ್ದು ಇರಬೇಕು. ನಾಳೆ ಕೋರ್ಟಿಗೆ ಹೋದರೆ ಕ್ಯಾನ್ಸಲೇಷನ್ನಿಗೆ ತೊಂದರೆ ಆಗಬಾರ್ದು, ಗೊತ್ತಾಯ್ತಾ? ಈಗ ಅಡಾಪ್ಷನ್ ಡೀಡ್ ಅಂತ ಇದೆ, ಅದನ್ನೂ ಬರ್ಕೊಳ್ತೀರಲ್ವ, ಅದನ್ನು ಯಾರು ಕೊಡೋರು, ಯಾರು ತೊಗೊಳ್ಳೋರು, ಯಾವ ಮಗು, ಅದಕ್ಕೆ ಎಷ್ಟು ವರ್ಷ, ಕಾನೂನು ಪ್ರಕಾರ ಏನು ಹೇಳಿದೆ, ಹಿಂದೂ ಅಡಾಪ್ಷನ್ಸ್ ಆ್ಯಂಡ್ ಮೇಂಟೆನೆನ್ಸ್ ಆ್ಯಕ್ಟಲ್ಲಿ ಏನು ಹೇಳಿದೆ ಅದ್ರ ಪ್ರಕಾರ ಬರ್ಕೊಂಡಿದ್ದೀರಾ, ಮಗುಗೆ ಎಷ್ಟು ವಯಸ್ಸಾಗಿದೆ, ಇವರು ಸ್ವಂತ ತಂದೆ ತಾಯಿಗಳ, ತೊಗೊಳ್ತಿರೋರು ಯಾರು, ಅವ್ರಿಗೆ ಮಕ್ಕಳಿಲ್ವೇ, ಮತ್ತು ಅವರಿಗೂ ಇವ್ರಿಗೂ ಇರ್ತಕ್ಕ ವಯಸ್ಸಿನ ಅಂತರ ಇಪ್ಪತ್ತೊಂದು ವರ್ಷ ಇರಬೇಕು ಅಂತ ಕಾನೂನು ಹೇಳುತ್ತೆ. ಹುಡುಗ ಅಥವಾ ಹುಡುಗಿ ಇದ್ದರೆ ಹದಿನೈದು ವರ್ಷ ದಾಟಿರಬಾರ್ದು ಅಂತ ಹೇಳುತ್ತೆ, ಅದರೊಳಗಿದೆಯಾ? ಮತ್ತು ವಯಸ್ಸು ಅಂತರ ಯಾರು ತಗೊಳ್ತಿರೋರ್ಗೂ ಮತ್ತು ಮಗುವಿಗೂ ಇಪ್ಪತ್ತೊಂದು ವರ್ಷಕ್ಕಿಂತ ಜಾಸ್ತಿ ಇದೆಯಾ ಅಂತರ, ಅದು ಗೊತ್ತಾಗಬೇಕು. ಅದನ್ನೆಲ್ಲ ಬರ್ಕೋಬೇಕು, ರಿಜಿಸ್ಟರ್ ಮಾಡಬೇಕು. ಆದರೆ ಒಂದು ತಿಳ್ಕೊಳ್ಳಿ, ಪತ್ರಗಳಲ್ಲಿ ಈ ಯಾವುದೇ ಪತ್ರವನ್ನು ಕೂಡ ಕ್ಯಾನ್ಸಲ್ ಮಾಡುವಂಥ ಅಧಿಕಾರ ಸಬ್ ರಿಜಿಸ್ಟ್ರಾರ್ಗಿಲ್ಲ, ತಿಳ್ಕೊಂಬಿಡಿ. ಬಹಳ ಮುಖ್ಯವಾದ ವಿಚಾರ ಇದು. ಮತ್ತು ಎರಡನೇದಾಗಿ, ಈ ಒಂದು ಪತ್ರಗಳನ್ನು ನೀವು ಕ್ಯಾನ್ಸಲ್ ಮಾಡಬೇಕು ಅಂದರೆ ಇಲ್ಲ ಇಬ್ಬರೂ ಒಟ್ಟಾಗಿ ಪರಸ್ಪರ ಒಪ್ಪಿ ಕ್ಯಾನ್ಸಲೇಷನಿಗೆ ಒಂದು ಪತ್ರ ಬರ್ಕೊಂಡು ರಿಜಿಸ್ಟರ್ ಮಾಡಿದ್ರೆ ಕ್ಯಾನ್ಸಲ್ ಆಗುತ್ತೆ, ಆಯಿತಾ? ಒಂದು. ಮತ್ತು ಇನ್ನೊಂದು ವಿಷಯ ಅಂದರೆ, ಇಲ್ಲ ಕೋರ್ಟಿಗೆ ಹೋಗಿ ತೀರ್ಮಾನ ಮಾಡ್ಕೋಬೇಕಾಗತ್ತೆ, ಇದು ಒಪ್ತಾ ಇಲ್ಲ ಅವರು, ಕ್ಯಾನ್ಸಲ್ ಆಗಬೇಕು ಅಂತ ಯಾವ ಕಾರಣ ಇದೆಯೋ ಸಕಾರಣ ಕೊಟ್ಟರು. ಆದರೆ ಒಂದೇ ಒಂದು ಈ ನಾ ಹೇಳ್ದಂಥ ಪತ್ರಗಳೇನಿದೆ, ಡೀಡ್ ಇದೆ, ಅದರಲ್ಲಿ ಒಂದೇ ಒಂದು ನೀವು ಪರಸ್ಪರ ಒಪ್ಪಿ ಕೂಡ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ ಅಂದರೆ ಅಡಾಪ್ಷನ್ ಡೀಡು, ದತ್ತು ಪತ್ರ ಏನಿದೆ ಅದನ್ನು ನೀವು ಪರಸ್ಪರ ಒಪ್ಪಿ, ಯಾರು ತೊಗೊಂಡವರು ಕೊಟ್ಟವರು ಒಪ್ಪಿಗೆ ಹಾಕಿ ಒಪ್ಕೊಂಡು ಅದನ್ನು ಕ್ಯಾನ್ಸಲ್ ಮಾಡೋಕ್ಕೆ ಬರಲ್ಲ. ಅಥವಾ ಯಾರು ದತ್ತು ಹೋಗಿದ್ದಾನೆ ಹುಡುಗ ಹುಡುಗಿ ಮೆಜಾರಿಟಿ ಬಂದು ತೊಗೊಂಡವರು ಅವರು ಕೂತ್ಕೊಂಡು ನಾವು ಕ್ಯಾನ್ಸಲ್ ಮಾಡ್ಕೊಳ್ತಾ ಅಂತ ಬರೆದು ರಿಜಿಸ್ಟರ್ ಮಾಡಿ ಕ್ಯಾನ್ಸಲ್ ಮಾಡೋಕ್ಕೆ ಬರಲ್ಲ. ಒಂದು ಸಲ ದತ್ತು ಪತ್ರ ಮಾಡಿಕೊಂಡ್ರೆ ಅದು ಪರ್ಮನೆಂಟ್ ಆಗಿರುತ್ತೆ. ಒಂದು ವೇಳೆ ಅದನ್ನು ಕ್ಯಾನ್ಸಲ್ ಮಾಡಬೇಕು ಅಂದರೆ ಕೋರ್ಟಿಗೆ ಹೋಗೇ ಮಾಡ್ಕೋಬೇಕು, ತಿಳ್ಕೊಳ್ಳಿ. ಈ ಎಲ್ಲ ಪತ್ರಗಳ ಪೈಕಿ ಅಡಾಪ್ಷನ್ ಡೀಡನ್ನು ನೀವು ಕ್ಯಾನ್ಸಲ್ ಮಾಡೋಕ್ಕೆ ಬರಲ್ಲ ಬರಲ್ಲ ಪರಸ್ಪರ ಒಪ್ಪಿ, ಅದನ್ನು ಮಾತ್ರ ಜ್ಞಾಪಕ ಇರಲಿ, ಅದನ್ನು ಮಾಡೋಕ್ಕೆ ಬರಲ್ಲ, ಅದು ಕೋರ್ಟಿನ ಮಾಡ್ಕೋಬೇಕು. ಮತ್ತು ಮತ್ತೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಯಾವುದೇ ಪತ್ರಗಳನ್ನು ಸಬ್ ರಿಜಿಸ್ಟ್ರಾರು ಕ್ಯಾನ್ಸಲ್ ಮಾಡೋಕ್ಕೆ ಬರೋದಿಲ್ಲ, ಗೊತ್ತಾಯ್ತಾ? ಕ್ಯಾನ್ಸಲ್ ಮಾಡೋಕ್ಕೆ ಬರೋದಿಲ್ಲ. ಆದರೆ ಇತ್ತೀಚೆಗೆ ಬಂದಂಥ ಒಂದು ಕಾನೂನು ಏನು ಕೊಟ್ಟಿದ್ದಾರೆ, ಯಾವುದು ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರಿಗೆ ಕ್ಯಾನ್ಸಲೇಷನಿಗೆ ಒಂದು ಕೊಟ್ಟಿದ್ದಾರಲ್ಲ, ಅದ್ರ ಮೂಲಕ ಮಾಡ್ಬೋದು. ಬಟ್ ಅಲ್ಲಿ ಮಾಡಿದರೂ ಕೂಡ ಕೊನೆಗೆ ತೀರ್ಮಾನ ಆಗ್ತಕ್ಕಂಥದ್ದು ಸಿವಿಲ್ ಕೋರ್ಟಲ್ಲಿ ನಿಮಗೆ ಗೊತ್ತಿದೆ, ಅದ್ರ ಮೇಲೆ ಅಪೀಲ್ ಹೋಗ್ಬೋದು, ಆಯಿತಾ? ಇದೆಲ್ಲ ಇದೆ. ಆದ್ದರಿಂದ ಸಿವಿಲ್ ಕೋರ್ಟ್ಗೆ ಹೋಗೋದೇ ಭಾಳ ಒಳ್ಳೆಯದು. ಅಲ್ಲಿ ಕ್ರಮಬದ್ಧವಾಗಿ ಎವಿಡೆನ್ಸ್ ಎರಡೂ ಪಾರ್ಟಿಗಳು ತೊಗೊಂಡು ಇದನ್ನು ತುಲನೆ ಮಾಡಿ ತೂಕ ಮಾಡಿ ಗೊತ್ತಾಯ್ತಾ ತೀರ್ಪು ಕೊಡ್ತಾರೆ, ಅದೇ ಒಳ್ಳೆಯದು. ಕೆ ಒಂದು ಕೋರ್ಟಲ್ಲಿ ಮೋಸ ನಿಮಗೆ ಅನ್ಯಾಯ ಆಗಿದೆ ಅಂತಾದರೆ ಮೇಲ್ಗಡೆ ಕೋರ್ಟಲ್ಲಿ ಮಾಡ್ಕೋಬೋದು, ಸಿವಿಲ್ ಕೋರ್ಟ್ಗೆ ಹೋಗೋದೇ ಭಾಳ ಒಳ್ಳೆಯದು ಅಂತ ಹೇಳಿದ್ದೀನಿ. ಮತ್ತು ನಿಮಗೆ ಕ್ಯಾನ್ಸಲೇಷನ್ ಡೀಡಿಗೆ ನಿಮ್ಗೆ ಮೊದಲೇ ಹೇಳಿದ್ದೀನಿ ನಾನು ನಿಮಗೆ, ಅದಕ್ಕೆ ಮೂರು ವರ್ಷ ಇದ್ದರೂ ಕೂಡ ಅದಕ್ಕೆ ನಿಮ್ಗೆ ನಿಮಗೆ ಯಾವತ್ತು ಮೋಸ ಆಗಿದೆ ಗೊತ್ತಾಯ್ತಾ, ಮೋಸದಿಂದ ಬರ್ಕೊಟ್ಟಿದ್ದಾರೆ, ಬರ್ಸಿದ್ದಾರೆ, ನಂಗೆ ಮೋಸ ಆಗಿದೆ, ಈ ಆಸ್ತಿ ಇಲ್ಲ, ಈ ಆಸ್ತಿ ಕೊಟ್ಟಿಲ್ಲ, ಯಾವುದೋ ಆಸ್ತಿ ತೋರಿಸಿ ಯಾವುದೋ ಕೊಟ್ಟಿದ್ದಾರೆ, ಅದಿಲ್ಲ, ಅಳತೆ ಎಷ್ಟಿಲ್ಲ ಅಂತ ಆದರೆ ಏನೇ ತೊ ಅನುಮಾನಗಳು ಮತ್ತು ಕಂಪ್ಲೇಂಟ್ ನಿಮ್ದಿದ್ದರೂ ಕೂಡ ಗೊತ್ತಾಯ್ತಾ, ಅದನ್ನು ಯಾವ ತಾರೀಕಿನಂದು ನಿಮಗೆ ಜ್ಞಾನ ಗೊತ್ತಾಗತ್ತದು, ಯಾವುದೋ ಮೋಸ ಮಾಡಿ ಬರ್ಸ್ಕೊಂಡಿದ್ದಾರೆ ಅಂತ, ಅಥವಾ ಮೋಸ ಮಾಡಿ ನಂಗೆ ಬರ್ಸ್ಬಿಟ್ಟು ಈ ಅಳತೆ ಕಮ್ಮಿ ಅಳತೆ ಕೊಟ್ಟಿದ್ದಾರೆ ಅಂತನೋ, ಅಥವಾ ಯಾವುದೋ ಭೂಮಿ ತೋರಿಸಿ ಇನ್ಯಾವುದೋ ಕೊಟ್ಟಿದ್ದಾರೆ ಅಂತನೋ, ಆ ಥರದ್ದು ಏನಾರ ಮನವರಿಕೆ ಆದರೆ ಗೊತ್ತ ನಿಮಗೆ ಅದು ತಿಳುವಳಿಕೆ ಬಂದ ದಿನಾಂಕದಿಂದ ಲಿಮಿಟೇಷನ್ ಓಡುತ್ತೆ. ಅಂದರೆ ಮೂರು ವರ್ಷ ಗೊತ್ತಾಯ್ತು, ಇದು ಜ್ಞಾಪಕ ಇರಲಿ, ಕ್ಯಾನ್ಸಲ್ ಮಾಡ್ಬೋದು. ಇದು ಈ ಪತ್ರಗಳ ಕುರಿತು ನಾನು ಅತ್ಯಂತ ಮೂಲಭೂತವಾಗಿ ಎಲಿಮೆಂಟ್ರಿ ಅಂತಾರಲ್ಲ, ಆ ಮೂಲಭೂತವಾಗಿ ಕೆಲವು ಸಂಗತಿಗಳನ್ನು ನಿಮಗೆ ತಿಳಿಸ್ಬೇಕಾಗಿತ್ತು. ಯಾಕಂದ್ರೆ ನಮ್ಮ ಹತ್ರ ಬರೋರು ಪಾಪ ತಪ್ಪುಗಳು ಮಾಡ್ಕೊಂಬರ್ತಾರೆ, ಅವ್ರಿಗೆ ಗೊತ್ತಿರಲ್ಲ, ಅವ್ರಿಗೆ ತಿಳಿ ಹೇಳಬೇಕಾಗತ್ತೆ. ಈಗ ಈಗ ನಮಗೆಲ್ಲ ಲಾಯರ್ಗಳಿಗೆ ಗೊತ್ತಿದೆ ಅಂತ ಹೇಳಿ ಊರಿನವ್ರಿಗೆಲ್ಲ ಎಲ್ರಿಗೂ ಎಲ್ಲ ಸಾರ್ವಜನಿಕರಿಗೂ ಗೊತ್ತಿರುತ್ತೆ ಅಂತ ನಾನು ಭಾವಿಸ್ಬಾ ಯಾರೇ ಲಾಯರು ಭಾವಿಸ್ಬಾರ್ದು. ಇದೇನು ಗೊತ್ತಿಲ್ಲ ಅಂದ್ರೆ ಅಂದರೆ ಪಾಪ ಗೊತ್ತಿರಲ್ಲ ಅವ್ರಿಗೆ, ಏನು ಮಾಡೋದು. ಭಾಳ ಸಣ್ಣ ಸಂಗತಿ ಕೂಡ. ಈಗ ನಾನು ಇತ್ತೀಚೆಗೆ ಒಂದು ವಿಡಿಯೋ ಮಾಡ್ತಾ ಹೇಳಿದ್ದೆ, ಯಾವುದೋ ಒಂದು ತಾಲೂಕಲ್ಲಿದ್ದಾರೆ, ಆ ಪಕ್ಕದ ತಾಲೂಕಿನಲ್ಲಿ ನಾನು ಆಸ್ತಿ ತೊಗೋಬೋದಾ ಸರ್ ಅಂತ ನಂಗೆ ಕೇಳಿದರು. ಪಾಪ ಆ ಥರ ಜನ ತಿಳ್ಕೊಂಡಿದ್ದಾರೆ, ಕಾನೂನು ಗೊತ್ತಿಲ್ಲ. ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಈ ಕಾಶ್ಮೀರದಲ್ಲೂ ಪರ್ಚೇಸ್ ಮಾಡ್ಬೋದು, ಆಯಿತಾ. ಆದ್ದರಿಂದ ಯಾರೋ ತಪ್ಪು ಕಲ್ಪನೆ ಇಟ್ಕೊಳ್ಳೋದು ಬೇಡ. ನಿಮಗೆ ಗೊತ್ತಿಲ್ಲದೆ ಹೋದರೆ ಯಾರನ್ನಾರ ಕೇಳ್ಬಿಟ್ಟು, ಗೊತ್ತಿರೋರನ್ನ ಕೇಳಿಬಿಟ್ಟು ಮಾಡಿ. ಮಿಸ್ಗೈಡ್ ಮಾಡೋರು ಭಾಳ ಜಾಸ್ತಿ ಇರ್ತಾರೆ ಕಾನೂನು ಬಗ್ಗೆ. ಅವ್ರನ್ನ ಅವ್ರನ್ನ ದೂರ ಇಟ್ಟಿರಿ. ಯಾರ ಲಾಯರ್ ಹತ್ರಕ್ಕೋ ಅಥವಾ ಗೊತ್ತಿರೋ ಹತ್ರ, ಗೊತ್ತಿರೋರು ಇದ್ದಾರೆ ಬೇಕಷ್ಟು ಜನ ಓದ್ಕೊಂಡಿರೋರು, ಅವ್ರ ಹತ್ರ ಕೇಳಿ ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನು ಹೇಳ್ತಾ ಈ ವಿಷಯವನ್ನು, ಈ ಇವತ್ತಿನ ಈ ಪತ್ರಗಳ ಕುರಿತಾದ ಒಂದು ಸಣ್ಣ ಸಂಗ ಕೆಲವು ಸಂಗತಿಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.